ಹೀಗೆ ಜ್ಞಾನೇಶ್ ಹಾಡು ಕೇಳ್ತಾ ಕೇಳ್ತಾ ಒಂದು ಕಾಲ್ ಬರ್ತಾ ಉಂಟು, ಯಾರು ಅಂತ ನೋಡುವ. ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರು ಮಾತಾಡ್ತಿದ್ದೀರಿ?
ಅಶೋಕನಗರದಿಂದ ಅಶೋಕನಗರದಿಂದ ನಿರ್ಮಲ ಅಂತ ಹೇಳಿ.
ಹಾ, ನಿರ್ಮಲ ಅವರು.
ಹಾ ಹೌದು, ಹಾ
ಓಕೆ, ನೀವು ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದಾ ನಮ್ಮ ಕಾರ್ಯಕ್ರಮ?
ಹೌದೌದು, ನ- ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಫಸ್ಟ್ ಟೈಮ್ ಕಾಲ್ ಮಾಡ್ತಿರೋದು.
ಹೌದಾ, ನಮ್ ಚಾನಲ್ ನೋಡ್ತಾ ಇರ್ತೀರಾ?
ಹಾ ಹಾ ನೋಡ್ತಿದ್ದೆ ನಿಮ್ಮ ಚಾನಲ್, ಒಳ್ಳೆ ಬರ್ತಾ ಉಂಟು ಚಾನಲ್ ಎಲ್ಲ.
ಹೇ, ಓಕೆ, thank you.
ಹಾ ಹಾ
ಆ ನಿರ್ಮಲ ಅವರೇ, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಸುಜ್ಞಾನ್ ಆಚಾರ್ಯ, ಅದೇ ರೀತಿ ಮಹಾನ್, ಸಮೃದ್ಧಿ ಮೂವರು ಪುಟಾಣಿ ಮಕ್ಕಳಿದ್ದಾರೆ. ಆ <laughs> ನೀವು ಯಾರಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀರಾ?
ಹಾ ಹಾ ನಾನು ಮಹಾನ್ ಹತ್ರ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಓ ಹಾ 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 ಮಹಾನಿಗೆ ಪರಿಚಯ ಇದೆಯಾ ಇಲ್ವಾ ಗೊತ್ತಿಲ್ಲ, ಮಾತಾಡಿ ನೋಡುವ.
ಹಾ ಹಾ ಗೊತ್ತಿಲ್ಲ. ಹಾ, ಓಕೆ ಓಕೆ ಓಕೆ.
ಹಾ, ಮಾತಾಡಿ.
ಹಾ, ಹಲೋ ಮಹಾನ್, ನಮಸ್ತೆ.
ನಮಸ್ತೆ.
ಹಾ, ನೀವು ಎಂತೆಲ್ಲ ಮಾಡ್ತೀರಿ ಈಗ ನವರಾತ್ರಿಲೆಲ್ಲ?
ನವರಾತ್ರಿಯಲ್ಲಿ ಆಟ ಆಡುದು.
ಆಟ ಆಡುದಾ?
ಆ,
ಹೌದಾ?
ಆ.
ಹಾ
ಯಾಕಂದ್ರೆ ಸ್ಕೂಲ್ಗೆ ರಜೆ ಸಿಕ್ಕಿದೆ ಅಲ್ಲ, ಮಕ್ಕಳಿಗೆ ಅದೇ ಆಟವೇ ದೊಡ್ಡದಾಗಿದೆ ಅಲ್ಲ ಇವಾಗ.
ಹಾ, ಹೌದಾ ಹೌದಾ ಹೌದು.
ಹಾ, ಮಾತಾಡಿ ಮಾತಾಡಿ. ಅವ ಸ್ವಲ್ಪ ಮಾತಾಡ್ಲಿಕ್ಕೆ ಯಾಕೋ ಮುಜುಗರ ಮಾಡ್ತಿದ್ದಾನೆ, ಹೀಗೆ ಜೋರಿದ್ದಾನೆ ಅನ್ಸುತ್ತೆ.
ಹಾ, ಯಾ- ಹೌದಲ್ಲ, ಮಕ್ಕಳ ಹಾಗೆ ಅಲ್ಲ, ನಾವು ನಮ್ಮ ಮುಖ ನೋಡಿರುದಿಲ್ಲಲ್ಲ.
ಆ ಹಾ ಹೌ-
ನಿಮ್ಮ ಪ್ರೋಗ್ರಾಮ್ ಎಲ್ಲ ಇಷ್ಟ ಆಗಿ ನಾವೀಗ ಕಾಲ್ ಮಾಡಿದ್ದು ನಿಮ್ಗೆ.
ಹೌದು ಹ- ಅಯ್ಯೋ, thank you.
ನನ್ನನ್ನುಂಟು ಗೊತ್ತಿಲ್ಲ.
ಇದೇ ತರ ಇನ್ನು ಕೂಡ ನೀವು ಕಾಲ್ ಮಾಡ್ತಾ ಇರ್ಬೇಕು.
ಹಾ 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 ಮತ್ತೆ ಗೆಸ್ಟ್ ಗೆಸ್ಟ್ ಯಾರೆಲ್ಲ?
ಹಾ, ಮಾತಾಡಿ. ಹಾ
ಸುಜ್ಞಾನ್ ಅವರು ಇದ್ದಾರಾ? ಸುಜ್ಞಾನ್ ಅವರು?
ಆ ಸುಜ್ಞಾನ್ ಅವರಿದ್ದಾರೆ. ಆ ನಿಮ್ಮ ಮಾತು ಕೇಳಿಸ್ತಾ ಇದ್ದಾರೆ, ಯಾಕಂದ್ರೆ ನೀವು ಗೊತ್ತಿರ್ಬೇಕು ಅವನಿಗೆ ಅಲ್ವಾ?
ಹಾ,
ಯಾರ ಸುಜ್ಞಾನ್?
ಹೌದಾ ಹೌದಾ
ಯಾ
ಅತ್ತೆ.
ಹೌದು.
ಅತ್ತೆಯ? ಓ, ಇವರೇ ನಿರ್ಮಲ ಅವರೇ. ಆಗೊಂದು ಅತ್ತೆದು ಕಾಲ್ ಬಂತು ಇವನಿಗೆ.
ಹಾ, ಹೌದಾ, ಹಾಗೆ ನಾನು.
ನಳಿನಿ ಅವರು, ನಳಿನಿ ಅವರಂತೆ.
ಹಾ ಹಾ ಹಾ
ಹಾ, ಮಾತಾಡಿ ಸುಜ್ಞಾನಲ್ಲಿ. ಹಾ,
ಹಾ ಹಲೋ ಸುಜ್ಞಾನ್, ಹೇಗಿದ್ದೀರಿ?
ಹಲೋ, ಚೆನ್ನಾಗಿದ್ದೇನೆ.
ಹಾ, ನೀವು ಎಷ್ಟನೇ ಕ್ಲಾಸ್ ಓದ್ತಿದ್ದೀರಿ?
ಎರಡನೇ.
ಹೌದಾ, ಹೇಗಾಗ್ತದೆ ಈ ಪ್ರೋಗ್ರಾಮ್ ಎಲ್ಲ ನಿಮ್ಗೆ ಹೇಗ ಅನ್ನಿಸ್ತದೆ?
ಸರಿಯಾಗಿ ಮಾತಾಡು.
ಚಂದ ಅನಿಸ್ತದೆ.
ಹೌದಾ, ಹಾ, ಒಳ್ಳೆ ನಡೆಸಿಕೊಡ್ತಾ ಇದ್ದೀರಿ ಪ್ರೋಗ್ರಾಮ್ ಸಹ.
ಹೌದು.
ಹಾ,
thank you ಹೇಳು.
Thank you.
Thank you thank.
ಯಾಕೋ ಸುಜ್ಞಾನ್ ಹೀಗೆ ತುಂಬಾ ಆಕ್ಟಿವ್ ಇದ್ದಾನೆ, ಇವತ್ತು ಸ್ಟುಡಿಯೋದಲ್ಲಿ ಯಾಕೋ ತುಂಬಾ ಡಲ್ ಕಾಣ್ತಾನೆ, ಯಾಕೆ ಗೊತ್ತಿಲ್ಲ. ನರ್ವಸ್ ಆಗಿದ್ಯಾ ತುಂಬಾ?
ಮಕ್ಕಳೆಲ್ಲ ಮಕ್ಕಳೆಲ್ಲ ಹಾಗಾಗಿ.
ಹೌದು ಹೌದು, ನನ್ನಲ್ಲಿ ಹೇಳ್ತಾ ಇದ್ದ ನನ್ಗೆ ಸ್ಟುಡಿಯೋಗೆ ಬರ್ಬೇಕು, ಮಾತಾಡ್ಬೇಕೆಲ್ಲ ಹೇಳ್ತಾನೆ.
ಹಾ
ಬಟ್ ಇಲ್ಲಿ ಕ್ಯಾಮರಾದ ಎದುರುಗಡೆ ಯಾಕೋ ಸ್ವಲ್ಪ ನಿಮ್ಗೆ ಸ್ಕ್ರೀನ್ ಅಲ್ಲಿ ಕಾಣ್ಬೋದು, ಹ್ಮ್ ಸ್ವಲ್ಪ ಡಲ್ ಇದ್ದಾನೆ, ಅಷ್ಟೊಂದು ಆಕ್ಟಿವ್ ಇಲ್ಲ.
ಹಾ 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 ಹಾ
ಸುಜ್ಞಾನ್ ಯಾಕೆ ಮಾತಾಡತ್ತೆ ಇಲ್ಲಿ ನಗ್ನಗ್ತಾ ಮಾತಾಡು, ಟಪ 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 ಅಂತ ಮಾತಾಡ್ತೀಯಲ್ಲ, ಮಾತಾಡು.
ಹೌದು, ಇನ್ನೊಂದು ಕಾಲರ್ ಎಲ್ಲಾದ್ರೂ ವೈಟಿಂಗ್ ಅಲ್ಲಿ ಇದ್ದಾರಾ?
ಅಮ್ಮ,
ಆ ಇಲ್ಲ ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ.
ಹಾ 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 ಹಾಗೆ.
ಹಾ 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 ನಿಲ್ಲ.
ಹಾ
ಹಾ ಹಾ ಸುಜ್ಞಾನ್,
ಹಾ ಸುಜ್ಞಾನ್ ಅವ್ರು ಎಷ್ಟನೇ ಸ್ಟ್ಯಾಂಡರ್ಡ್ ಓದ್ತಾ ಇರೋದು?
ಎರಡನೇ.
ಹೌದಾ?
ಹಾ, ಮಾತಾಡು ಅತ್ತೆ.
ಹಾ, ಈ ನೀವೇ ಮನೆಯಲ್ಲೆಲ್ಲ ಎಂತ ಮಾಡ್ತೀರಿ ನವರಾತ್ರಿಗೆಲ್ಲ? ಇವತ್ತು ನಮ್ಮ ಊರಲ್ಲಿ ನವರಾತ್ರಿ ಎಲ್ಲ ಒಂಬತ್ತು ದಿವಸದ್ದು.
ಹಾ, ಮಾತಾಡು. ಅವರು ಅವರದ್ದು ಕೂಡ ರೋಡ್ ಸೈಡ್ ಅಲ್ಲ, ವೇಷಗಳು ಬರ್ತಾ ಇರಬಹುದಲ್ಲ ಸುಜ್ಞಾನ್?
ಹೌದು.
ಸುಜ್ಞಾನ್ ನಮ್ಮ ಸ್ಟುಡಿಯೋಗೋಸ್ಕರ ನಿನ್ನೆ ಬಂದಿದ್ದಾನೆ ಈ ಮನೆಗೆ.
ಹಾ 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 ಹಾ
ಸ್ಟುಡಿಯೋದಲ್ಲಿ ಬರ್ಬೇಕು, ಮಾತಾಡ್ಬೇಕು ಅಂತ ಹೇಳಿ.
ಹಾ ಹಾ.
ಇವಾಗ ಅವನ ಮನೆಗೆ ನೆಂಟರು ಬಂದಿದ್ದಾರಂತೆ.
ಅವನು ಅವರದೊಂದು ಸುಜ್ಞಾನ್ ಅವರ ಒಳ್ಳೆ ಸಂಗೀತ ಎಲ್ಲ ಆಕ್ಟಿವಿಟಿ ಎಲ್ಲ ಒಳ್ಳೆ ಉಂಟಲ್ಲ, ಹಾಗಾಗಿ ನಮ್ಗೆ.
ಹೌದು ಹೌದು, ಇಲ್ಲಿ ಶ್ಲೋಕ ಭಜನೆ ಎಲ್ಲ ಹೇಳಿ ಆಯ್ತು ನಮ್ಮ ಸ್ಟುಡಿಯೋದಲ್ಲಿ.
ಹಾ ಹಾ ಹಾ.
ಹಾ,
ಈ ವರ್ಷ ಯಾರಾದ್ರೂ ಕೇಳಿದ್ರ ಅವ್ರ ಹತ್ರ ಕೃಷ್ಣನ ಬಗ್ಗೆ ಏನಾದ್ರು ಒಂದು ಹೇಳ್ಬೋ ಹೇಳ್ತಾರ ಅವರು?
ಯಾವುದು? ಹಾ, ಹೇಳು ಸುಜ್ಞಾನ್, ಕೃಷ್ಣನದ್ದೇನಾದ್ರೂ ಹೇಳ್ತೀಯಾ? ಅತ್ತೆ ಕೇಳಿಸ್ತಾ ಇದ್ದಾರೆ.
ಹಾಡು.
ಹಾ, ಹಾಡು, ಒಂದ್ ನಾಲ್ಕು ಲೈನ್ ಹಾಡು.
ಹಾ, ಹಾಡಿ ಅಮ್ಮ, ಹಾಡಿ.
ಹಾ
ನಾಲ್ಕು ಲೈನ್.
ಹಾ, ಹಾಡು.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಹೋಗು.
ಇನ್ನೊಂದು ಹಾಡುಂಟು.
ಹಾ,
ಕೃಷ್ಣ ಕೃಷ್ಣ Balakrishna Nanda Nanda Gopi Krishna Govardhana ನೋತಾರ ಗೋಪಾಲನ ನವನೀತ ಚೋರ ಮೀಗ ಮೇಲ ಶ್ಯಾಮ ನವನೀತ ಚೋರ ಮೀಗ ಮೇಲ ಶ್ಯಾಮ ಕರುಣಾಢರ ಕೃಷ್ಣ ಮುರಳೀಧರ ಕರುಣಾಢರ Krishna Muralidhara.
ಹಾ, ಹಾಡಿ, ಒಳ್ಳೆ ಆಗಿದೆ voice. Okay, thank you, thank you.
okay Okay,
ಬಾರಿ ಒಳ್ಳೆ ಮಕ್ಕಳೊಳ್ಳೆ ಹಾಡಿದ್ದಾರೆ.
ಹೌದು ಹೌದು, ಸುಜ್ಞಾನ್ ಒಳ್ಳೆ ಯಾವುದು ಹೇಳಿದ್ರು ಅವನು ಹಾಡ್ತಾನೆ.
ಹಾ, ಹೌದು, ಒಳ್ಳೆ ಹಾಡಿದ್ದಾರೆ ಮಕ್ಕಳು.
ಹೌದು ಹೌದು, ಅದೇ.
ಹಾ, ನಿಮ್ಮ ಚಾನೆಲ್ ಹೀಗೆ ಮುಂದುವರಿಸಿದ್ರೆ ಒಳ್ಳೇದಾಗಲಿ ನಿಮ್ಗೆ.
ಓಕೆ ಓಕೆ ಮಮತಾ ಅವರೇ, ತುಂಬಾ thank you.
ಹಾ, ನಿರ್ಮಲ ಅವರು.
ಹಾ, ನಿರ್ಮಲಾ, ಸಾರಿ ಸಾರಿ.
ಹಾ ಹಾ ಹಾ, ಹೌದು, ಓಕೆ.
ಓಕೆ ಓಕೆ ನಿರ್ಮಲಾ ಅವರೇ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಸುಜ್ಞಾನಲ್ಲಿ, ಅದ್ರ ಜೊತೆಗೆ ನಮ್ ಜೊತೆ ಕೂಡ ಮಾತಾಡಿದ್ರಿ.
ಹಾ,
ಆ ಭಕ್ತಿಗೀತೆ ಹಾಡ್ತೀರಾ?
ನಾವಾ ನಮ್ಗೆ ಅಷ್ಟು ಸ್ವಲ್ಪ ಸ್ವಲ್ಪ ಶೀತ ಎಲ್ಲ ಆಗಿದೆ, ಭಕ್ತಿ ಗೀತೆ ಎಲ್ಲ ಆಡ್ಲಿಕ್ಕೆ.
ಹೌದು, ಸೇಮ್ ನಳಿನಿ ಅವರು.
ಇನ್ನೊಮ್ಮೆ ನಾನು ಟ್ರೈ ಮಾಡ್ಬೇಕಾ ಇನ್ನೊಮ್ಮೆ?
Okay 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 ma'am, okay okay, next time call ಮಾಡಿ.
ಹಾ, ಓಕೆ ಓಕೆ, ಸರಿ, ಹಾ ಆಯ್ತು.
ಅದೇ ರೀತಿ ನಮ್ಗ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾ ಇರಿ, ಮಾತಾಡ್ತಾ ಇರಿ, ಹಾಡ್ತಾ ಇರಿ. Thank you.
Thank you, thank you.
Okay.